ಹೀಗೆ ಡಿ ಗ್ಯಾಂಗ್ ವಿರುದ್ಧವಾಗಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಹಾಗಾದ್ರೆ ಯಾಕೆ? ಯಾಕಂದ್ರೆ ನಾನು ಮೊದಲೇ ಹೇಳಿದಾಗೆ ಈ ತರದ ಕೊಲೆ ಪ್ರಕರಣದಲ್ಲಿ ತೀರಾ ಇತ್ತೀಚೆಗೆ ಇಷ್ಟೊಂದು ದೊಡ್ಡ ಪ್ರಮಾಣದ ಚಾರ್ಜ್ ಶೀಟ್ನಲ್ಲೆಲ್ಲ ಗಮನಿಸಿರುವಂಥದ್ದು ಕಮ್ಮಿ. ಅದರಲ್ಲೂ ಕೂಡ ಇಲ್ಲಿ ಒಬ್ಬನೇ ಸಂತ್ರಸ್ತ ಇರುವಂಥದ್ದು. ಬಹಳ ಮಂದಿ ಸಂತ್ರಸ್ತರಿದ್ರೆ ಅವ್ರ ವಿರುದ್ಧವಾಗಿ ಸಂತ್ರಸ್ತರಿದ್ರೆ ಅವ್ರಿಗೆ ಯಾರ್ಯಾರಿಂದ ಏನೇನು ಸಮಸ್ಯೆ ಇತ್ತು ಅದನ್ನ ಮತ್ತೆ ಸವಿವರವಾಗಿ ಹೇಳ್ಬೇಕಂತದ್ದಾಗುತ್ತೆ. ಬಟ್ ಇಲ್ಲಿ ಯಾಕೆ ಒಬ್ಬನೇ ಸಂತ್ರಸ್ತ ಇದ್ರೂ ಕೂಡ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಚಾರ್ಜ್ ಶೀಟ್ ಯಾಕೆ? ಸೊ ಇದ್ರ ವಿಚಾರವಾಗಿ ಕೂಡ ಬಹಳ ಕುತೂಹಲ ಕೆರಳಿಸಿರುವಂತಹ ಸಂಗತಿ. ಆ ನಾವು ಪ್ರತಿನಿಧಿ ರಾಜಪ್ಪ ಅವರಿಂದ ನಾವು ತಿಳ್ಕೊಂತ ಹೋಗೋಣ. ರಾಜಪ್ಪ, ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಸಹಜವಾಗಿ ನೀವು ಕೂಡ ಈ ಕ್ರೈಮ್ಗೆ ಸಂಬಂಧಪಟ್ಟಂಗೆ ಹಲವು ವರದಿಯನ್ನ ಮಾಡಿರ್ತೀರಾ, ಅದರ ಚಾರ್ಜ್ ಶೀಟ್ ಒಂದು ಲಾಜಿಕಲ್ ಎಂಡ್ಗೆ ಹೋಗುವಂತ ಸಂದರ್ಭ ತನಕ ನೋಡಿರ್ತೀರಾ. ಬಹುಶಃ ಇಷ್ಟು ದೊಡ್ಡ ಪ್ರಮಾಣದ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವಂಥದ್ದು ಅದು ಕೊಲೆ ಅಂತ ಪ್ರಕರಣಗಳಲ್ಲಿ ತೀರಾ ಕಮ್ಮಿ ಅನ್ನುವಂತನ್ನ ಕೆಲವರು ಹೇಳ್ತಾರೆ. ಬಟ್ ಇಲ್ಲಿ ಅಂಥದ್ದೊಂದು ಅನಿವಾರ್ಯತೆ ಏನಿತ್ತು, ಯಾವ ಕಾರಣಕ್ಕಾಗಿ ಮೂರ್ ಸಾವಿರದ ಒಂಬೈನೂರದ ಹತ್ತತ್ರ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಯಾವ ಕಾರಣಕ್ಕಾಗಿ ಅನಿವಾರ್ಯತೆ ಇತ್ತು, ಎಷ್ಟೊಂದು ಇನ್ ಡೀಟೇಲ್ ಆಗಿ ಇದರಲ್ಲಿ ವಿಚಾರಗಳ ಅಡಕ ಆಗಿದೆ ಅಂತೇಳಿ?
ಆ ಮಾಲ್ತೇಶ್, ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಈಗ ಸಲ್ಲಿಕೆ ಮಾಡಿದೆ. ಇದು ಪ್ರಾಥಮಿಕ ಒಂದು ಚಾರ್ಜ್ ಶೀಟ್ ಅಷ್ಟೇ. ಇದಕ್ಕೆ ಅಡಿಷನಲ್ ಆಗಿ ಇನ್ನೂ ಒಂದಿಷ್ಟು ಪುಟಗಳು ಸೇರ್ಪಡೆ ಆಗುತ್ತೆ, ಅದು ನಂತರದ ದಿನಗಳಲ್ಲಿ. ಅಂದ್ರೆ ಸಾಕಷ್ಟು ಪ್ರಕರಣಗಳಲ್ಲಿ, ಕೆಲವೊಂದು ಪ್ರಕರಣಗಳಲ್ಲಿ ಕೊಲೆ ಅಂತ ಕೇಸನ್ನ ನೋಡೋದ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಹೆಚ್ಚಿನ ಸಮಯ ಕೂಡ ತೆಗೆದುಕೊಳ್ಳೋದಿಲ್ಲ, ಜೊತೆಗೆ ಪುಟಗಳ ಸಂಖ್ಯೆ ಕೂಡ ತುಂಬಾನೇ ಕಡಿಮೆ ಇರ್ತದೆ. ಆದ್ರೆ ಈ ಕೇಸ್ ಹಾಗಲ್ಲ, ತುಂಬಾನೇ ಡಿಫ್ರೆಂಟ್ ಆಗಿ ಈ ಒಂದು ದರ್ಶನ್ ಕೊಲೆ ಪ್ರಕರಣವನ್ನು ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಕೆಲವೊಂದು ಪ್ರಕರಣದಲ್ಲಿ ಒಬ್ಬನೇ ಆರೋಪಿ ಇರ್ತಾನೆ, ಒಬ್ಬನೇ ಮೃತ ವ್ಯಕ್ತಿ ಇರ್ತಾನೆ. ಇಂತಹ ಒಂದು ಕೇಸನ್ನ ನಾವು ಸಾಮಾನ್ಯವಾಗಿ ಓಪನ್ ಅಂಡ್ ಶಟ್ ಕೇಸ್ ಅಂತ ಕರೀತಾರೆ, ಅಂದ್ರೆ ಪೊಲೀಸ್ ಲ್ಯಾಂಗ್ವೇಜ್ ಅಲ್ಲಿ. ಅಂದ್ರೆ ಒಬ್ಬನೇ ಆರೋಪಿ ಬಂದ, ಕೊಲೆ ಮಾಡ್ದ, ನಂತರದಲ್ಲಿ ಆತ ಸತ್ತ. ಹಾಗಾಗಿ ಈ ರೀತಿಯಾಗಿ ಅಲ್ಲಿ ಸಾಕ್ಷಿಗಳ ಒಂದು ಸಂಖ್ಯೆ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಹೆಚ್ಚಿನ ತಲೆ ಕೆಡಿಸ್ಕೊಳ್ಳೋದಕ್ಕೆ ಪೊಲೀಸರು ಕೂಡ ಇರೋದಿಲ್ಲ. ಅಂದ್ರೆ ನೇರವಾದಂತಹ ಸಾಕ್ಷಿಗಳು ಕೂಡ ಲಭ್ಯ ಆಗ್ತವೆ. ಕೆಲವೊಂದಿಷ್ಟು ಪ್ರಕರಣಗಳಲ್ಲಿ ಸಿ ಸಿ ಟಿವಿಗಳು ಕೂಡ ಸಾಕ್ಷಿಯಾಗಿ ಪರಿಣಮಿಸ್ತವೆ. ಇನ್ನು ಕೆಲವೊಂದಿಷ್ಟು ವಿಚ ಪ್ರಕರಣಗಳಲ್ಲಿ ಯಾರೋ ಒಬ್ರು ಮೊಬೈಲಲ್ಲಿ ರೆಕಾರ್ಡ್ ಮಾಡಿರ್ತಾರೆ. ಹಾಗಾಗಿ ಅಲ್ಲಿ ನೇರವಾದಂತಹ ಸಾಕ್ಷಿಗಳು ಕೂಡ ಲಭ್ಯ ಆಗತ್ತೆ. ಆದ್ರೆ ಈ ಕೇಸ್ ಹಾಗಲ್ಲ. ರೇಣುಕಾಸ್ವಾಮಿ ಮೃತ ವ್ಯಕ್ತಿ ಓರ್ವನೇ ಇದ್ರೂ ಕೂಡ ಇಲ್ಲಿ ದೊಡ್ಡ ಮಟ್ಟದ ಒಳಸಂಚು ನಡೆದಿದೆ. ಅಂದ್ರೆ ಇಲ್ಲಿ ಏನು ಸಾಕಷ್ಟು ಕಡೆಗಳಲ್ಲಿ ಆರೋಪಿಗಳನ್ನ ಕರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಬೇರೆ ಬೇರೆ ಭಾಗದಿಂದ ಆರೋಪಿಯನ್ನ ಕರ್ಕೊಂಡ್ಬಂದು, ಏನಂದ್ರೆ ಚಿತ್ರದುರ್ಗದಿಂದ ಆರೋಪಿಯನ್ನ ಕರ್ಕೊಂಡ್ಬಂದು ಬೆಂಗಳೂರಿನ ಶೆಡ್ಡಲ್ಲಿ ಆತನನ್ನ ಕೂಡ ಹಾಕಿ ಕೊಲೆ ಮಾಡ್ತಾರೆ. ಅದಾದ ನಂತರದಲ್ಲಿ ಪ್ರಮುಖ ಆರೋಪಿ, ಈ ಒಂದು ಪ್ರಕರಣದ ಎ ಟು ಆರೋಪಿ ಏನಿದ್ದಾನೆ ದರ್ಶನ್, ಆತ ಮೈಸೂರಲ್ಲಿ ಒಂದು ಫಿಲಂ ಶೂಟಿಂಗ್ ಸಂದರ್ಭದಲ್ಲಿ ಹೋಟೆಲ್ ಅಲ್ಲಿ ಉಳ್ಕೊಂಡಿರ್ತಾರೆ. ಅಲ್ಲಿಂದ ಆತನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬರುವಂತಹ ಸಂದರ್ಭದಲ್ಲಿ ಏನೇನೆಲ್ಲ ಆಗಿದಾವೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಸಾಕ್ಷಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಪೊಲೀಸರು ಮಾಡಿರುವಂತದ್ದು. ಚಿತ್ರದುರ್ಗದಿಂದ ಹಿಡಿದು ಬೆಂಗಳೂರು, ಅದಾದ ನಂತರದಲ್ಲಿ ಮೈಸೂರು, ಈ ರೀತಿಯಾಗಿ ಸಾಕಷ್ಟು ಜನರ ಒಂದು ಸಾಕ್ಷಿಯನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಜೊತೆಗೆ ಸರ್ಕಾರಿ ಅಧಿಕಾರಿಗಳ ಒಂದು ಸಾಕ್ಷಿ ಕೂಡ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕೇಸ್ನ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಸಾಕಷ್ಟು ಸಮಯ ಕೂಡ ತೆಗೆದುಕೊಂಡು, ಅದರ ಜೊತೆಗೆ ದೊಡ್ಡ ಒಂದು ಗಾತ್ರದ ಒಂದು ಚಾರ್ಜ್ ಶೀಟ್ ಕೂಡ ಇದಾಗಿರುವಂಥದ್ದು. ಹಾಗಾಗಿ ಇದೇ ಒಂದು ಚಾರ್ಜ್ ಶೀಟ್ಗೆ ಅಡಿಷನಲ್ ಆಗಿ ಮತ್ತೊಂದಷ್ಟು ಪುಟಗಳು ಕೂಡ ಮುಂದಿನ ದಿನಗಳಲ್ಲಿ ಸೇರ್ಪಡೆ ಆಗುತ್ತೆ Maltesh.
Okay okay thank you thank you Rajappa.